ಭಾಳ ಕಷ್ಟ, ಟೈಮೇ ಕೊಡೋದಿಲ್ಲ ನಮಗೆ ಅನ್ನೋ ದೂರು ಅದು ಅದರಲ್ಲಿ ಹುರುಳಿಲ್ಲ. ಮಠದಲ್ಲಿ ಗುರುಗಳು ಇದ್ದಾರೆ ಇಲ್ವೇ ಅನ್ನೋ ಅನುಮಾನವೂ ಬೇಕಿಲ್ಲ. ಪ್ರತಿ ಸೋಮವಾರ ಇದ್ದೇ ಇರ್ತಾರೆ, ಹೋಗ್ಬೋದು, ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಡ್ಬೋದು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕನುಗುಣವಾಗಿ ನಿನ್ನೆ ನಡೆದಂಥ ಸಭೆಯಲ್ಲಿ ಕೇಳಿ ಬಂದಂಥ ಮತ್ತು ಮಾಧ್ಯಮಗಳ ಕೇಳಿ ನೋಡಿ ನೀವು ಗಾಯಿಸಿಕೊಂಡು ಇಲ್ಲಿಗೆ ಬಂದಿದ್ದೀರಿ ಅಂತ ನಾವು ಅಂದ್ಕೊಳ್ತೀವಿ. ನೀವು ಯಾತಕ್ಕೆ ನೀವು ಬಂದಿರೋದು ಯಾತಕ್ಕಾಗಿ ಅಂತ ನಾವು ಕೇಳಿದರೆ ಅದು ಸೂಕ್ತ ಅಲ್ಲ. ನಾವು ನಡೆಸ್ತಕ್ಕಂಥ ನ್ಯಾಯಪೀಠದ ಕಾರ್ಯಕಲಾಪಗಳಲ್ಲಿ ನೀವು ರಾಜ್ಯದ ನಾನಾ ಭಾಗಗಳಿಂದ ನೀವೆಲ್ಲರೂ ಕೂಡ ಮಠದ ನೀವು ನಿನ್ನೆ ದಾವಣಗೆರೆಯಲ್ಲಿ ಅನಧಿಕೃತ ಸಭೆಯಲ್ಲಿ ನಡೆದಂಥ ಕೇಳಿ ಬಂದಂಥ ಮಾತುಗಳಿಂದ ನೀವು ಘಾಸಿಯಾಗಿ ನೀವಾಗಿಯೇ ಬಂದಿದ್ದೀರಿ. ಮಠಕ್ಕೆ ಬರಲಿಕ್ಕೆ ಶಿಷ್ಯರು ಗುರುಗಳ ದರ್ಶನ ಮಾಡಿಕೊಡ್ಬೇಕು ಅನ್ನೋರು ಬರಲಿಕ್ಕೆ ಸದಾ ಅವಕಾಶ ಇದೆ.
ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಹೊರಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದ್ಭಕ್ತರು ತಾವು ದಯವಿಟ್ಟು ಆಡಿಟೋರಿಯಂ ಒಳಗಡೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಪ್ರಸಾದ ಆಗಲಿದ್ದಾರೆ, ಪ್ರಸಾದ ಮಾಡ್ಕೊಂಡು ತಾವು ದಯವಿಟ್ಟು ಬರಬೇಕು. ನಮ್ಮ ಸಂಘದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಸಾಧು ವೀರಶೈವ ಸಮಾಜದ.
ಭಾಳ ಕಷ್ಟ, ಟೈಮೇ ಕೊಡೋದಿಲ್ಲ ನಮಗೆ ಅನ್ನೋ ದೂರು ಅದು ಅದರಲ್ಲಿ ಹುರುಳಿಲ್ಲ. ಮಠದಲ್ಲಿ ಗುರುಗಳು ಇದ್ದಾರೆ ಇಲ್ವೇ ಅನ್ನೋ ಅನುಮಾನವೂ ಬೇಕಿಲ್ಲ. ಪ್ರತಿ ಸೋಮವಾರ ಇದ್ದೇ ಇರ್ತಾರೆ, ಹೋಗ್ಬೋದು, ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಡ್ಬೋದು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕನುಗುಣವಾಗಿ ನಿನ್ನೆ ನಡೆದಂಥ ಸಭೆಯಲ್ಲಿ ಕೇಳಿ ಬಂದಂಥ ಮತ್ತು ಮಾಧ್ಯಮಗಳ ಕೇಳಿ ನೋಡಿ ನೀವು ಗಾಯಿಸಿಕೊಂಡು ಇಲ್ಲಿಗೆ ಬಂದಿದ್ದೀರಿ ಅಂತ ನಾವು ಅಂದ್ಕೊಳ್ತೀವಿ.
ನೀವು ಯಾತಕ್ಕೆ ನೀವು ಬಂದಿರೋದು ಯಾತಕ್ಕಾಗಿ ಅಂತ ನಾವು ಕೇಳಿದರೆ ಅದು ಸೂಕ್ತ ಅಲ್ಲ. ನಾವು ನಡೆಸ್ತಕ್ಕಂಥ ನ್ಯಾಯಪೀಠದ ಕಾರ್ಯಕಲಾಪಗಳಲ್ಲಿ ನೀವು ರಾಜ್ಯದ ನಾನಾ ಭಾಗಗಳಿಂದ ನೀವೆಲ್ಲರೂ ಕೂಡ ಮಠದ ನೀವು ನಿನ್ನೆ ದಾವಣಗೆರೆಯಲ್ಲಿ ಅನಧಿಕೃತ ಸಭೆಯಲ್ಲಿ ನಡೆದಂಥ ಕೇಳಿ ಬಂದಂಥ ಮಾತುಗಳಿಂದ ನೀವು ಘಾಸಿಯಾಗಿ ನೀವಾಗಿಯೇ ಬಂದಿದ್ದೀರಿ. ಮಠಕ್ಕೆ ಬರಲಿಕ್ಕೆ ಶಿಷ್ಯರು ಗುರುಗಳ ದರ್ಶನ ಮಾಡಿಕೊಡ್ಬೇಕು ಅನ್ನೋರು ಬರಲಿಕ್ಕೆ ಸದಾ ಅವಕಾಶ ಇದೆ.
ಮುಂಭಾಗದಲ್ಲಿ ಬರಬೇಕು. ಹೊರಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದ್ಭಕ್ತರು ತಾವು ದಯವಿಟ್ಟು ಆಡಿಟೋರಿಯಂ ಒಳಗಡೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಪ್ರಸಾದ ಆಗಲಿದ್ದಾರೆ, ಪ್ರಸಾದ ಮಾಡ್ಕೊಂಡು ತಾವು ದಯವಿಟ್ಟು ಬರಬೇಕು. ನಮ್ಮ ಸಂಘದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಸಾಧು ವೀರಶೈವ ಸಮಾಜದ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.